ಸರ್, ಒಂದು ಪ್ರಮುಖವಾದ ವಿಚಾರ ಸರ್, ಈಗ RSS ಶಾಖೆಗಳಿಗೆ ಸರ್ಕಾರಿ ಜಾಗಗಳಲ್ಲಿ ನಿಷೇಧ ಇರಬೇಕು ಅಂತ ಪ್ರಿಯಾಂಕ್ ಖರ್ಗೆ ಅವರು ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ.
ನೋಡಿ, RSS ಸಂಸ್ಥೆ ಅದು ಒಂದು ಪೊಲಿಟಿಕಲ್ ಸಂಸ್ಥೆ. ಅವ್ರು ಹೇಳ್ಕೋಬೋದು, ನಾವು ಸಾಮಾಜಿಕ ನಾವು ಕಲ್ಚರಲ್ ಆರ್ಗನೈಸೇಷನು, ಸಾಂಸ್ಕೃತಿಕ ಸಂಸ್ಥೆ ಅವೆಲ್ಲ ಹೇಳ್ಕೋಬೋದು. ಆದರೆ ನೇರವಾಗಿ ರಾಜಕೀಯದಲ್ಲಿ RSS involve ಆಗಿರುವಂಥದ್ದು ಅದ್ರ ಬಗ್ಗೆ ಯಾವುದೇ ರೀತಿಯ ಏನು ಅನುಮಾನನೇ ಇಲ್ಲ. ಸಾರ್ವಜನಿಕರು ಕೂಡ ಗೊತ್ತಿದೆ, RSS, BJP, Bajrang Dal ಮತ್ತು ಇದೆಲ್ಲ ABVP, ಇದೆಲ್ಲ ಅಂಗಸಂಸ್ಥೆಗಳು, ಎಲ್ಲ ಪೊಲಿಟಿಕಲ್ ಸಂಸ್ಥೆಗಳು ಮತ್ತು ಪೊಲಿಟಿಕ್ಸಲ್ಲಿ ಇನ್ವಾಲ್ವ್ ಆಗ್ತಾರೆ. ಸರ್ಕಾರಗಳನ್ನು ತೆಗೆಯೋದ್ರಲ್ಲಿ, ಸಚಿವರುಗಳನ್ನು ಬದಲಾಯಿಸೋದ್ರಲ್ಲಿ, ಮುಖ್ಯಮಂತ್ರಿಗಳ ಬದಲಾಯಿಸೋದ್ರಲ್ಲಿ, BJPಯ ಪಕ್ಷದ ಅನೇಕ ತೀರ್ಮಾನಗಳಲ್ಲಿ RSS involvement ಇದೆ. ಅದರ ಬಗ್ಗೆ ಎರಡು ಮಾತಿಲ್ಲ, ಆಯಿತಾ? ಆದ್ದರಿಂದ ಇದು ಒಂದು ಪೊಲಿಟಿಕಲ್ ಆರ್ಗನೈಸೇಷನ್ನೇ. ಆದ್ದರಿಂದ ಸರ್ಕಾರಿ ಜಾಗಗಳಲ್ಲಿ ಸಂಘ ಪರಿವಾರದವರು, RSS ಅವರು ಉಪಯೋಗಿಸುವಂಥದ್ದು ಯಾವುದೇ ಕಾರಣಕ್ಕೂ ಅದು ಸರಿಯಲ್ಲ. ಅವ್ರು ಖಾಸಗಿ ಭೂಮಿಗಳಲ್ಲಿ ಏನಾದರೂ ಮಾಡ್ಕೋಬೋದು, ಎಲ್ಲಿ ಜಾಗಗಳಿರ್ತದೆ ಅಲ್ಲಿ ಅವ್ರ ಪರ್ಮಿಷನ್ ತೊಗೊಂಡು ಮಾಡ್ಕೋಬೋದು. ಆದರೆ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ, ಗೌರ್ಮೆಂಟ್ ಕಾಲೇಜ್ಗಳಲ್ಲಿ ಮತ್ತು ಅದನ್ನೆಲ್ಲ ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಇಲ್ಲ. ಅದರಿಂದ ಖಂಡಿತ ಅದನ್ನು ಅವಕಾಶ ಕೊಡಬಾರ್ದು. ಕೇಂದ್ರ ಸರ್ಕಾರ ಕೂಡ ಏನು ಅಧಿಕಾರಿಗಳಿಗೆ RSSನ ಸದಸ್ಯರಾಗೋದಕ್ಕೆ ಅಧಿಕೃತ ಅವಕಾಶ ಕೊಟ್ಟಿರೋದು ಕೂಡ ತಪ್ಪು. ಯಾಕೆಂದರೆ ಪೊಲಿಟಿಕ್ಸು ಬ್ಯೂರೋಕ್ರಸಿಲಿ ಎಂಟರ್ ಆಗಬಾರ್ದು. ನಾಳೆ ಜಡ್ಜ್ಗಳು ಕೂಡ ನೀವು ಕೂಡ RSS ಸದಸ್ಯರಾಗ್ಬೋದು ಅಂತ ಹೇಳ್ಕೊಂಡು ಕೂತ್ಕೊಳ್ಳೋದು, ಪೊಲೀಸ್ ಅಧಿಕಾರಿಗಳಿಗೆ ನೀವು RSS ಸದಸ್ಯರಾಗಿ ಅಂತ ಹೇಳ್ಕೊಳ್ಳುವಂಥದ್ದು, ಇದೆಲ್ಲ ಕೂಡ ಖಂಡಿತವಾಗಿಯೂ ಸರಿಯಲ್ಲ. ಅದು ಕೂಡ ತಪ್ಪಿನ ನಿರ್ಧಾರ ಕೇಂದ್ರ ಸರ್ಕಾರ ಮಾಡಿರುವಂಥದ್ದು. ಇಲ್ಲಿ ಖಂಡಿತ ಅವರಿಗೆ ಅವಕಾಶ ಕೊಡಬಾರ್ದು. ಯಾಕಂತ ಹೇಳಿದ್ರೆ ಈಗ ನಾಳೆ ನಾವು ಎಲ್ಲ ಪೊಲಿಟಿಕಲ್ ಪಾರ್ಟೀಸ್ ಕೂಡ ಅವಾಗ ಶಾಲೆಗಳಲ್ಲಿ, ಕಾಲೇಜ್ಗಳಲ್ಲಿ ನಮ್ಮ ಕಾರ್ಯಕ್ರಮಗಳು ಮಾಡೋದಕ್ಕೆ ಅವಕಾಶ ಕೊಟ್ಟಂಗೆ ಕೊಡ್ತಕ್ಕಂಥದ್ದು ಕೂಡ ಅದು ಮುಂದೆ ಆ ಥರ ಅದಕ್ಕೂ ಕೂಡ ಅವಕಾಶ ಸಿಗಬಾರ್ದು. ಸೊ ಇದು ಅವ್ರು ಹೇಳಿರೋದ್ರಲ್ಲಿ ಏನು ತಪ್ಪೇನಿಲ್ಲ.
ಅಂದ್ರೆ ಸರ್, ಈಗ ಇವರು ಪಥಸಂಚಲನ ಮಾಡ್ಬೇಕಾದ್ರೆ ದಂಡ ದೊಣ್ಣೆ ಎಲ್ಲ ಇಟ್ಕೊಂಡು ಪ್ರದರ್ಶನ ಮಾಡ್ತಾರೆ.
ನೋಡಿ, ಏನು ಪೊಲೀಸಿನ ಪರ್ಮಿಷನ್ ತಗೊಂಡು ಯಾವ ರೀತಿಯಾಗಿ ಮಾಡೋದಕ್ಕೆ ಅವಕಾಶ ಇದೆ ಕಾನೂನು ಪ್ರಕಾರ ಆ ಥರ ಮಾಡಲಿ. ಇದು ನಮ್ಮ ದೇಶ, ನಾವು ದೇಶಕ್ಕೋಸ್ಕರ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿರುವಂಥದ್ದು ನಮ್ಮ congress ಪಕ್ಷ ಕೂಡ. ಅದರಲ್ಲಿ RSS involvement ಇರಲಿಲ್ಲ. ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿದ್ರೆ ಅವರು ಇಲ್ಲ. ಏನಾದರೂ ತ್ಯಾಗ ಮಾಡಿದ್ರೆ ದೇಶಕ್ಕೋಸ್ಕರ ಸ್ವತಂತ್ರ ಸಂಗ್ರಾಮದಲ್ಲಿ ಇಲ್ಲ. ಅವ್ರದ್ದು ಏನಂತ ಹೇಳಿದ್ರೆ ಬರೀ ಹಿಂದೂ ರಾಷ್ಟ್ರ, ಹಿಂದುತ್ವ, ಹಿಂದುತ್ವ, ಹಿಂದುತ್ವ. ಅದು ಬಿಟ್ಟರೆ ಅವರು ಜನರನ್ನ ದ್ವೇಷಿಸುವಂಥದ್ದು, ದೇಶವನ್ನು ಒಂದು ರೀತಿ ಒಬ್ಬರು ಒಂದು ಕೋಮು ಮೇಲೆ ಅವರು ಹೇಗಾದ್ರೆ ಮಾಡಿ ಅವ್ರಿಗೆ ತೊಂದರೆ ಕೊಡಬೇಕು ಅಂತ ಉದ್ದೇಶ ಇಟ್ಕೊಳ್ಳೋದು, ಅದು ಅವರ ಸಿದ್ಧಾಂತ, ಅವರ ತತ್ವನೇ ಅದು. ಫ್ಯಾಸಿಸ್ಟ್ ಪಾರ್ಟಿ ಅದು ಅಲ್ವಾ? ದೇಶದ ಧ್ವಜವನ್ನೇ ಹಾರಿಸಿರ್ಲಿಲ್ಲ RSSನ ಒಂದು ಅವರ ಒಂದು ಕಚೇರಿಯಲ್ಲಿ. ಇತ್ತೀಚಿನ ದಿವಸವರೆಗೂ ದೇಶದ ಧ್ವಜವನ್ನೇ ಆರ್ಸಕ್ಕೆ ತಯಾರಾಗಿರಲಿಲ್ಲ, ದೇಶದ ಧ್ವಜವನ್ನು ಒಪ್ಕೊಳ್ಳೋಕ್ಕೂ ಕೂಡ ತಯಾರಾಗಿರಲಿಲ್ಲ. ಈ ಥರದ ಸಂಘಟನೆ ಅದು, ಫ್ಯಾಸಿಸ್ಟ್ ಪಾರ್ಟಿ ಅದು, ಆ ಫ್ಯಾಸಿಸ್ಟ್ ಸಂಘಟನೆ ಅದು ಅವರು. ಬಟ್ ನಮ್ಮ ದೇಶದ ಸ್ವಾತಂತ್ರ್ಯ ಇದೆ, ಎಲ್ಲ ರೀತಿಯ ಸಂಘ ಸಂಸ್ಥೆಗಳು ಮಾಡೋದಕ್ಕೆ, ಅಥವಾ ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸೋದಕ್ಕೆ ಅದು ನಮ್ಮ ಮೂಲಭೂತ ಹಕ್ಕು, ಸಂವಿಧಾನ ಕೊಟ್ಟಿರುವಂಥ ಹಕ್ಕು. ಅದು ಹಿಂದೂ ಆಗಿರ್ಬೋದು, ಸಿಖ್ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಕ್ರಿಶ್ಚಿಯನ್ ಆಗಿರ್ಬೋದು, ಅಥವಾ ಯಾರೇ ಆಗಿರ್ಬೋದು, ಅದು ಯಾವುದೇ ಸಂಘಟನೆ ಮಾಡೋದಕ್ಕೆ ಅವಕಾಶ ಇದೆ. ಅದಕ್ಕೆ RSS ಕೂಡ ಅವ್ರದ್ದೇ ಆದ ಸಂಘಟನೆ ಮಾಡೋಕ್ಕೆ ಅವಕಾಶ ಇದೆ. ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ. ಆದರೆ ಅವರು ಪೊಲಿಟಿಕಲ್ ಆರ್ಗನೈಸೇಷನ್ ಅದು. ಏನೇ ಯಾರು ಇಡೀ ದೇಶಕ್ಕೆ ಗೊತ್ತು, ನಿಮಗೂ ಕೂಡ ಗೊತ್ತು ಎಷ್ಟರ ಮಟ್ಟಿಗೆ ಅವರು ಪೊಲಿಟಿಕಲ್ ಆ್ಯಕ್ಟಿವಿಟಿಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ. ಕರ್ನಾಟಕದಲ್ಲೇ BJPಯಲ್ಲೇ ಅನೇಕ ತೀರ್ಮಾನಗಳು ಕೇಶವ ಕೃಪದಲ್ಲೇ ಆಗ್ತದೆ ಅಲ್ವಾ? ಅದಕ್ಕೋಸ್ಕರ ಇದ್ರ ಬಗ್ಗೆ ಏನು ಅನುಮಾನ ಇದೆಯಾ? ಏನಿಲ್ಲ.
ಸರ್, ಈಗ ಈ ವಿಚಾರವನ್ನ ಯಾವ ರೀತಿ Cabinet ಅಲ್ಲಿ ಡಿಸೈಡ್ ಮಾಡ್ತೀರಾ ಅಥವಾ ಸರ್ಕಾರದ ಮುಂದಿನ ನಡೆ ಏನು
ಈಗ bjp ನಾಯಕರು ಸರ್ RSS.
ಕ್ಯಾಬಿನೆಟ್ ಏನು ಬೇಕಾಗಿಲ್ಲ ರೀ ಇದಕ್ಕೆ.
ಅಂತ ಸರ್?
ಕ್ಯಾಬಿನೆಟ್ ಯಾಕೆ ಬೇಕು? It's only administrative decision. ಯಾವುದೇ ಪೊಲಿಟಿಕಲ್ ಲಿಂಕ್ಸ್ ಇರುವಂಥ ಸಂಘಟನೆಗಳು, ಸಂಸ್ಥೆಗಳು, ಪಕ್ಷಗಳಿಗೆ ಸರ್ಕಾರಿ ಜಾಗಗಳಲ್ಲಿ ಅದು ಉಪಯೋಗಿಸ್ಕೊಳ್ಳುವಂಥದ್ದು. ಯೂನಿವರ್ಸಿಟಿಗಳಲ್ಲಿ ಎಲ್ಲ ರೀತಿಯ ಇವರು ಪ್ರವೇಶ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ, ಯೂನಿವರ್ಸಿಟಿ ಒಳಗಡೆ ಪ್ರವೇಶ ಮಾಡೋದಕ್ಕೆ. ಯಾಕಂದರೆ ಅವರು ಇತಿಹಾಸವನ್ನು ತಿರುಚಿಸ್ಬೇಕು ಮತ್ತು ಜನರಿಗೆ ಒಂದು ಏನು ಅವ್ರದ್ದೇ ಆದಂಥ ಸಿದ್ಧಾಂತವನ್ನು ಅವರ ಒಂದು ಮಕ್ಕಳ ಮನಸ್ಸಿನಲ್ಲಿ ಹೋಗ್ತಕ್ಕಂಥದ್ದಕ್ಕೆ ಅವ್ರು ಪ್ರಯತ್ನ ಮಾಡ್ತಾರೆ. ಇದೆಲ್ಲ ಅವರಲ್ಲಿ ಇರುವಂಥ ವ್ಯವಸ್ಥಿತವಾದಂಥ ಒಂದು ಸಂಘಟನೆ ಅದು. ಅದ್ರ ಬಗ್ಗೆ ನಾವು ವ್ಯವಸ್ಥಿತವಾದಂಥ ರೀತಿಯಾಗಿ ಅವ್ರು ಮಾಡ್ತಾರೆ. ಮತ್ತು ಅದು ಖಂಡಿತವಾಗಿಯೂ ನಮ್ಮ ಪ್ರಜಾಪ್ರಭುತ್ವ ಬಹುಮುಖಿ ಸಂಸ್ಕೃತಿಗೆ ವಿರುದ್ಧವಾಗಿರುವಂಥದ್ದು. ಹಿಂದೆ ಯಾವುದೇ ಸುಧಾರಣೆಗಳಿಗೆ RSS, ಈ ಹಿಂದುತ್ವ ಸಂಘಟನೆಗಳು, ಹಿಂದುತ್ವ ಸಂಘಟನೆಗಳು ಒಪ್ತಾ ಇರಲಿಲ್ಲ. ಹಿಂದೂ ನಮ್ಮ ಏನು ಸುಧಾರಣೆ ಆಗ್ತಕ್ಕಂಥ ಅಂತರ್ಜಾತಿ ವಿವಾಹಗಳಿಗೆ ಮೊದಲು ಅವರು ಒಪ್ಪಿಗೆ ಇರಲಿಲ್ಲ. ಅಂತರ್ಧರ್ಮ ಈಗ ವಿರೋಧ ಮಾಡ್ತಾರಲ್ಲ, ಹಿಂದೆ 1930-40ನೇ ಇಸ್ವಿಯಲ್ಲಿ ಅಂತರ್ಜಾತಿ ವಿವಾಹಗಳು ಕೂಡ ಈ ಹಿಂದುತ್ವ ಸಂಘಟನೆಗಳು ವಿರೋಧ ಮಾಡೋರು. ಅವ್ರಿಗೇನಂತ ಹೇಳಿದ್ರೆ ಈ ಒಂದು ಏನು ಜಾತಿಯ ವ್ಯವಸ್ಥೆ, ಈ ಶ್ರೇಣೀಕೃತ ಸಮಾಜ ಅದೇ ರೀತಿಯಾಗಿ ಇರಬೇಕು ಅಂತ ಇರುವಂಥ ಸಿದ್ಧಾಂತ ಅವ್ರದ್ದು. ಸೊ ಆ ಕಾನ್ಸೆಪ್ಟಲ್ಲಿ ಇರ್ತಕ್ಕಂಥ ಸಂಘಟನೆಗೆ ನಾವು ಅದಕ್ಕೆ ಯಾಕೆ ಕ್ಯಾಬಿನೆಟ್ ಡಿಸಿಷನ್ ಯಾಕೆ ಬೇಕು?